ಖುಷಿಯಾಗಿದ್ದೀವಿ. ಇಡೀ ದಕ್ಷಿಣ ಭಾರತದಲ್ಲೇ ಒಟ್ಟು ಇಪ್ಪತ್ಮೂರು ಸಪ್ನಾ ಮಳಿಗೆಗಳನ್ನ ಹೊಂದಿರುವಂತಹ, ಪುಸ್ತಕ ಸಂಸ್ಕೃತಿಯನ್ನ ಪಸರಿಸ್ತಿರುವಂತಹ ಸಪ್ನಾ ಮಳಿಗೆ ಜೊತೆಗೆ ಅದಕ್ಕೆ ಸಾಥ್ ನೀಡ್ತಾ ಇದೆ ಈ ಗಾಂಧಿ ಸ್ಮಾರಕ ನಿಧಿ. ಈ ಒಂದು ಮೂರರ ಒಂದು ಸಂಗಮ ಎಷ್ಟು ಚೆನ್ನಾಗಿದೆ. ಸಪ್ನಾ ಬುಕ್ ಹೌಸ್, ಗಾಂಧಿ ಸ್ಮಾರಕ ನಿಧಿ, ದಲಿತ ಸಾಹಿತ್ಯ ಪರಿಷತ್ತು. ಈ ದಿನ ಬೆಂಗಳೂರಿನಲ್ಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂತಹ ಒಂದು ಪ್ರೊಫೆಸರ್ ಎಚ್ ಟಿ ಪೋತೆ ಅವರಿಗೆ ಆಗ್ತಿರುವಂತಹ ಅವರ ಸಾಹಿತ್ಯದ ಸಂಭ್ರಮದ ಜೊತೆಗೆ ಅವರಿಗೆ ನಾವೆಲ್ಲ ಬಂಧು ಬಾಂಧವರು, ಪ್ರೀತಿ ಪಾತ್ರರು ಎಲ್ಲರೂ ಸೇರ್ಕೊಂಡು ಮಾಡ್ತಿರುವಂತಹ ಒಂದು ಸುಂದರವಾದಂತಹ ಒಂದು ಕಾರ್ಯಕ್ರಮ. ಈ
ಇಂದಿನ ಪ್ರೊಫೆಸರ್ ಕೋರಿದ್ದೇನೆ.
ನಾಲ್ಕನೇ ಪುಸ್ತಕ ಪ್ರತಿಕಥನ, ಸಂಪಾದಕರು ಡಾಕ್ಟರ್ ಎಂ ಬಿ ಕಟ್ಟಿಯವರು. ವಿಚಾರ ವಿಮರ್ಶೆ, ಇದರ ಪ್ರಧಾನ ಸಂಪಾದಕರು ಡಾಕ್ಟರ್ ಶ್ರೀಶೈಲ ನಾಗರಾಳ. ಹಾಗೂ ತೊಂಬತ್ತನೇ ವರ್ಷ, ಹೀಗೆ ನೂರು ವರ್ಷ ನೆಮ್ಮದಿಯಾಗಿ ಆರೋಗ್ಯವಾಗಿ ಇದೇ ರೀತಿ ತಮ್ಮ ಬರವಣಿಗೆಯಲ್ಲಿ ಗೌರವವನ್ನ ಸಲ್ಲಿಸೋಣ. ಮೂರ್ತಿಯನ್ನ ನೀಡಿ ದಂಪತಿಗಳಿಗೆ ಹಾಗೆ ಅಭಿಮಾನವನ್ನ, ಗೌರವವನ್ನ ಸಲ್ಲಿಸೋಣ.
ಅಂತ ಮಲ್ಲೇಪುರಂ ವೆಂಕಟೇಶ್ರವರು ಹಂಪನವರ ಮಾತುಗಳನ್ನು ಮುಂದುವರಿಸುತ್ತಾ ಸಾಂಸ್ಕೃತಿಕ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ನಿಜವಾದ ಕಳಕಳಿಯನ್ನು ವೈಯಕ್ತಿಕ ಮತ್ತು ಸಾಮಾಜಿಕ ನೆಲೆಯಲ್ಲಿ ತೋರಿದ್ದೇ ಆದರೆ ಬರಹದ ಮೂಲಕ ಯಾವ ಮಟ್ಟಕ್ಕೆ ಆತ ಬೆಳೆಯಬಲ್ಲ ಅನ್ನುವುದಕ್ಕೆ ಪೋತೆಯವರು ಉತ್ತಮ ನಿದರ್ಶನ ಅನ್ನುವ ಹಿನ್ನೆಲೆಯಲ್ಲಿ ಅವರನ್ನು ಬೆಂಚಪ್ಪರಿಸಿ ಮಾತನಾಡಿದ ಮಾತುಗಳು ಇಡೀ ಬರಹಗಾರರಿಗೆ ಮತ್ತು ಸಾಂಸ್ಕೃತಿಕ ಚಿಂತನೆಯನ್ನು ಹೊಸ ವಿನ್ಯಾಸದಲ್ಲಿ ನೋಡುವ ಸಹೃದಯ ಮನಸ್ಸುಗಳಿಗೆ ಒಂದು ರೀತಿ ಉದ್ಬೋಧಕ ರೀತಿಯಲ್ಲಿ ಕಂಡುಬಂದುವು, ಉದ್ಬೋಧಕ ರೀತಿಯಲ್ಲಿ ವ್ಯಕ್ತವಾದ ಸ್ವರೂಪವಾಗಿದ್ದವು ಅನ್ನುವಂಥ ಒಂದು ರೀತಿಯಲ್ಲಿ ಮಲ್ಲೇಪುರಂ ಮಾತನಾಡಿದ್ದಾರೆ. ಬಂಧುಗಳೇ, ಭಾಳ ವಿಶೇಷವಾದ ರೀತಿಯಲ್ಲಿ ಸಾಧನೆಯನ್ನು ಗೈದಂಥ ಎಚ್ ಟಿ ಪೋತೆಯವರ ಬರಹವನ್ನು ಗಟ್ಟಿಯಾದ ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಆಶಯದ ಹಿನ್ನೆಲೆಯಲ್ಲಿ ನಾವು ಓದಬೇಕಾದ ಅಗತ್ಯವಿದೆ. ಒಂದು ಸಾಂಸ್ಕೃತಿಕ ಕಾಳಜಿಯನ್ನು ಅವರು ತೋರಿದ್ದಾರೆ. ಮನುಷ್ಯ ಮತ್ತು ಜೀವಪರ ಈ ಎರಡೂ ನಿಟ್ಟಿನಲ್ಲಿ ಮೂಡಿಬಂದಂಥ ಅದು ಲೋಕ ಕಲ್ಯಾಣದ ಆಶಯವನ್ನು ಹೊಂದಿದೆ ಅನ್ನುವ ಹಿನ್ನೆಲೆಯಲ್ಲಿ ಮೂಡಿಬಂದ ಸಾಹಿತ್ಯವಾಗಿದೆ. ಆ ಸಾಹಿತ್ಯವನ್ನು ತುಂಬ ಗಟ್ಟಿಯಾಗಿ ಓದಿಕೊಳ್ಳುವುದರ ಮೂಲಕವೇ ನಮ್ಮ ಬದುಕಿನ ಶಕ್ತಿ ಮತ್ತು ಯುಕ್ತಿಯನ್ನು ಪಡೆದುಕೊಳ್ಳುವ ಸಾಧ್ಯತೆ ಉಂಟು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಭಾಗಿಯಾಗಿ ಆ ಅನುಭವವನ್ನು ಸಾಕ್ಷಾತ್ ಸಾಕ್ಷಾತ್ ಅನುಭವಿಸುವ ಸಂದರ್ಭ ಬಂದಿದೆ ಅಂತ ಹೇಳುವುದಕ್ಕೆ ತುಂಬ ಧನ್ಯತೆ ಇದೆ. ಪೋತೆಯವರ ಬದುಕು ಮತ್ತು ಬರಹ ಅಭಿನ್ನವಾಗಿದೆ. ಅವರ ವಿದ್ವತ್ ಪ್ರಪಂಚ ಇನ್ನು ವಿಸ್ತಾರವಾಗಲಿ, ಅವರಿಂದ ಅನೇಕ ಕೃತಿಗಳು ಬರಲಿ ಅಂಥೇಳಿ ಇಡೀ ಬಳಗ ಎಲ್ಲ ಇವತ್ತು ಹಾರೈಸಿದ ಹಾರೈಸುತ್ತಿದೆ. ಅಂಥ ಬಳಗದಲ್ಲಿ ನಾನು ಒಬ್ಬ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ. ನೋಡಿ, ಪೋತೆಯವರ ಹುಟ್ಟುಹಬ್ಬದ ದಿನ ಇವತ್ತು. ಈ ಕಾರ್ಯಕ್ರಮವನ್ನು ಯೋಜಿಸುವುದಕ್ಕೆ ಗೆಳೆಯರೆಲ್ಲ ಕೂಡಿಕೊಂಡು ಒಂದು ಸಮಾಲೋಚನೆಯನ್ನು ಮಾಡಿದೆವು. ಹುಟ್ಟುಹಬ್ಬದ ದಿನವೇ ಬೆ ಬೆಂಗಳೂರಿನಲ್ಲಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಯೋಜಿಸೋಣ ಅಂತ. ಆ ಕಾರಣಕ್ಕಾಗಿ ಸಪ್ನಾದವರು ಅವರ ಬಹುಪಾಲು ಪುಸ್ತಕಗಳನ್ನ ಪ್ರಕಟ ಮಾಡಿದಂಥ ಸಪ್ನಾ ಬ ಬಳಗ ಮತ್ತು ನಮ್ಮ ಗಾಂಧಿ ಭವನದ ಎಲ್ಲ ಬೂಡೆ ಅಧ್ಯಕ್ಷರಾದಿಯಾಗಿ ಮತ್ತು ದಲಿತ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿ ಬಳಗ ಮತ್ತು ಮೂವತ್ತು ಜಿಲ್ಲೆಗಳ ಎಲ್ಲ ಪದಾಧಿಕಾರಿ ಬಳಗ, ದಲಿತ ಸಾಹಿತ್ಯ ಪರಿಷ ಪರಿಷತ್ತಿನ ಪದಾಧಿಕಾರಿ ಬಳಗ ಕೂಡಿಕೊಂಡು ಒಂದು ಮುಕ್ತ ಸಮಾಲೋಚನೆಯನ್ನು ಮಾಡಿ ಇವತ್ತು ಅವರು ಹುಟ್ಟುಹಬ್ಬದ ದಿನ ಅವರ ಐದು ಪುಸ್ತಕಗಳನ್ನ ಬಿಡುಗಡೆ ಮಾಡಬೇಕು, ಆ ಮೂಲಕ ಅವರಿಗೆ ಅದ್ಧೂರಿ ಸನ್ಮಾನ ಸನ್ಮಾನವನ್ನು ಕೈಗೊಳ್ಳಬೇಕು ಅನ್ನುವಂಥ ಒಮ್ಮತದ ಅಭಿಪ್ರಾಯವನ್ನು ತಳೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗಿದ್ದೇವೆ.